My favourite food jhunka. ತುಪ್ಪ ನಾವೇ ಹಾಕೊಳ್ಳೋದು ಭಾಳ ಉತ್ತಮ. ನನ್ನ ಹೆಂಡತಿ ಸೋಮವಾರಪೇಟೆ ಕೂರು ಕಡೆಯಿಂದ ಇರೋದ್ರಿಂದ ನಾವು ಹೆಚ್ಚಿಗೆ ಅಕ್ಕಿ ರೊಟ್ಟಿಯಿಂದಲೇ ಮಾಡ್ಕೊಂಡು ತಿನ್ನೋ ಒಂದು ಅಭ್ಯಾಸ. ಬಹಳ ರುಚಿಯಾಗಿ ಆಗಿದೆ.
ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಸಹಕಾರ ನಗರದಲ್ಲಿರೋ ನಮ್ಮ ಮಾವನ ಮಗಳು, ನನ್ನ ಕಸಿನ್ ಲೀಲಾ ಮತ್ತು ನಟರಾಜನ್ ಅಂತ ಅವ್ರ ಹಸ್ಬೆಂಡು, ಅವ್ರ ಮನೆಗೆ ಬಂದಿದ್ದೀವಿ. ಲೀಲಾ ಇವತ್ತು ಒಂದು ವಿಶೇಷವಾದ ರೆಸಿಪಿನ ತೋರಿಸ್ತಾರೆ. ಏನು ರೆಸಿಪಿ, ಅದ್ರ ವಿಶೇಷ ಏನು ಅನ್ನೋದನ್ನು ಹೇಳ್ತಾರೆ ನಮ್ಮ ಭಾವ.
ನಮಸ್ಕಾರ. ನಾವು ಈ ದಿನ ಜುನ್ಕ ಅಥವಾ ಜುನ್ಕ ಅಂತಲೂ ಪ್ರೊನೌನ್ಸ್ ಮಾಡ್ತಕ್ಕಂಥ ಒಂದು ಕಾಳಿನಿಂದ ಮಾಡಿರ್ತಕ್ಕಂತಹ ಒಂದು ಐಟಮ್ನ ತೋರಿಸ್ತೀವಿ ಇವತ್ತು. ಅದು ನನ್ನ ವೈಫು ಮಾಡಿ ನಿಮಗೆ ಅದರ ರುಚಿಯನ್ನು ಆಹ್ಲಾದಿಸೋದಕ್ಕೋಸ್ಕರ ತೋರಿಸ್ತಾರೆ.
ಹೇಳ್ಕೊಟ್ಟಿದ್ದು ಅಂತಲ್ಲ,
ಆ್ಯಕ್ಚುಲಿ ಜುನ್ಕ ಅಂದರೆ ಹುರುಳಿಕಾಳು ಮೇಯ್ನಾಗಿ ಯೂಸ್ ಮಾಡಿ ಹುರಿದು ಅದ್ರ ಜೊತೆಗೆ ಕಡಲೆಬೇಳೆ, ಹೆಸರುಕಾಳು ಅಷ್ಟೂ ಹುರಿದು ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೊಳ್ಬೋದು. ವರ್ಷಗಟ್ಟಲೆ ಇಟ್ಕೊಂಡ್ರೂ ಏನೂ ಆಗೋಲ್ಲ ಅದು.
ಮಿಲ್ ಮಾಡಿಸಿ ಇಟ್ಕೋಬೋದು.
ಪುಡಿ ಮಾಡಿ ಇಟ್ಕೊಂಡ್ರೆ ತುಂಬ ವರ್ಷಗಟ್ಟಲೆ ಯೂಸ್ ಮಾಡ್ಬೋದು. ನಮಗೆ ಯಾವಾಗ ಬೇಕೋ ಆವಾಗ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಎಲ್ಲ ತರಕಾರಿಗಳು ಕಡಿಮೆ ಇರುವಾಗ ಮನೆಯಲ್ಲಿ ಸ್ಟಾಕು ಆವಾಗ ಯೂಸ್ ಮಾಡ್ಕೊಳ್ಬೋದು. ಇದನ್ನು ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ.
ಟ್ರಾವೆಲಿಂಗ್ ಫ್ರೆಂಡ್ಲಿ ಅಂತ ಹೇಳ್ತಾಯಿದ್ರು.
ಅದು
ಜುನ್ಕ ಅನ್ನೋದು ಬಹಳ ಹಳೆಯ ಪದಾರ್ಥ ನಾವು ಮಾಡೋದು. ಇದು ಇನ್ಸ್ಟಂಟೇನಿಯಸ್ ಆಗಿ ಮಾಡಿಕೊಂಡು ನಾವು ತಿನ್ಬೋದು. ನಾವು ಯಾವುದೇ ಕಾರಣಕ್ಕೆ ಆಚೆ ಹೋಗಿದ್ರು ಕೂಡ ಅಥವಾ ಮನೆಯಲ್ಲಿ ತರಕಾರಿ ಇಲ್ಲದೇ ಇರೋ ಸಮಯದಲ್ಲಿ ನಾವು ಈ ಜುನ್ಕಾನ ಮಾಡಿಕೊಂಡ್ರೆ ಅದ್ರ ಜೊತೆ ರೊಟ್ಟಿ ಆಗಲಿ ಚಪಾತಿ ಆಗಲಿ ಮಾಡಿದ್ರೆ ನಾವು ವಿತಿನ್ ವೆರಿ ಶಾರ್ಟ್ ಟೈಮಲ್ಲಿ ಮಾಡ್ಕೊಂಡು ನಾವು ಭಾಳ ರುಚಿಕರವಾದಂತಹ ಊಟ ಮಾಡಬಹುದು. ಇದು ಕರ್ನಾಟಕ, ಸ್ಪೆಷಲಿ ನಾರ್ದರ್ನ್ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ಕೆಲವು ರೀಜನ್ಗಳಲ್ಲಿ ಇದು ಭಾಳ ಪಾಪ್ಯುಲರ್ ಐಟಮು. ಇದಕ್ಕೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡು ಉಂಟು. ಮಹಾರಾಷ್ಟ್ರದಲ್ಲಿ ಒಂದು ಸಾರಿ ಇನ್ 1975 or so, ನನಗೆ ಅಷ್ಟು ಜ್ಞಾಪಕ ಇಲ್ಲ, ಆವಾಗ ಇದನ್ನು 1 ರೂಪಾಯಿಗೆ ಜನಗಳಿಗೆ ಜುನ್ಕಾ ಮತ್ತು 2 ರೊಟ್ಟಿನ ಜನಗಳಿಗೆ ಅದನ್ನು ಹಂಚ್ತಾಯಿದ್ರು. ಆ ಸಮಯ ಒಂದು ಜ್ಞಾಪಕ ಬಂತು ನನಗೆ, ತಮಗೆ ತಿಳಿಸ್ತಾ ಇದ್ದೀನಿ.
ಹುರಿಯೋಕ್ಕೆ ಸಾಮಾನುಗಳು ತೊಗೊಂಡಿರೋದು ಮೂರೇ ಮೂರು. ಅದರಲ್ಲಿ 2 ಪಾವಷ್ಟು ಹುರುಳಿಕಾಳು, 3/4 ಪಾವಷ್ಟು ಕಡಲೆಬೇಳೆ, ಅರ್ಧ ಪಾವಷ್ಟು ಹೆಸರುಕಾಳು. ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಮೊದಲಿಗೆ ಹುರುಳಿಕಾಳನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ 2 ಬ್ಯಾಚಲ್ಲಿ ಹುರಿಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಅದು ಚಟಪಟ ಅಂತ ಶಬ್ದ ಬರಬೇಕು ಮತ್ತು ಒಳ್ಳೆ ಪರಿಮಳ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಹುರಿಬೇಕು.
ಹುರುಳಿಕಾಳು ಚೆನ್ನಾಗಿ ಹುರಿದ ಮೇಲೆ ಹೆಸರು ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹೆಸರು ಕಾಳು ಆಲ್ಮೋಸ್ಟ್ ಕಪ್ಪು ಬಣ್ಣ ಬರುತ್ತೆ, ಅಲ್ಲಿ ತನಕ ಹುರಿಬೇಕಾಗುತ್ತೆ. ಕಡಲೆಬೇಳೆಯನ್ನು ಹಾಕ್ಕೊಂಡು ಅದು ಗಮ್ಮ ಅಂತ ವಾಸನೆ ಬರೋ ತನಕ ಹುರಿಬೇಕಾಗುತ್ತೆ. ಈ ರೀತಿ ಹುರುಳಿಕಾಳು, ಹೆಸರು ಕಾಳು ಮತ್ತು ಕಡಲೆಬೇಳೆ ಮೂರನ್ನು ಬೇರೆ ಬೇರೆಯಾಗಿ ಘಮ ಬರೋ ತನಕ ಚೆನ್ನಾಗಿ ಹುರಿದಿದ್ದೀನಿ. ಹುರಿದು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದು ಪೂರ್ತಿ ತಣ್ಣಗಾದ ಮೇಲೆ ಫ್ಲೋರ್ ಮಿಲ್ನಲ್ಲಿ ಮಿಷಿನ್ ಮಾಡಿಸ್ಕೊಂಡು ಬಂದು ಆಮೇಲೆ ಜುನ್ಕ ಮಾಡ್ಕೋಬೋದು. ಮೂರು ಕಾಳುಗಳನ್ನ ಹುರಿದು ಈ ಥರ ಪುಡಿ ಮಾಡಿಸಿ ಇಟ್ಕೊಂಡಿದ್ದೀವಿ. ಇದು ನಾನು ಮೊದಲೇ ಹೇಳಿದ ಹಾಗೆ 6 ತಿಂಗಳು ವರ್ಷಗಟ್ಟಲೆ ಇಡ್ಬೋದು. ಆಮೇಲೆ ಜೊತೆಗೆ ತೆಂಗಿನಕಾಯಿ ತುರಿ, ಹುಣಸೆಹಣ್ಣು ರಸ, ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಕರ್ಬೇವಿನ ಸೊಪ್ಪು ಇಷ್ಟನ್ನು
ಖಾರಕ್ಕೆ
ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಖಾರಕ್ಕೆ Sambar powder ಮನೇಲಿ ಇರುತ್ತಲ್ಲ, ಸಾರಿನ ಪುಡಿ ಅಥವಾ Sambar powder, ಅದನ್ನು ಉಪಯೋಗಿಸ್ಬೋದು. ಜುನ್ಕ ಮಾಡೋ ವಿಧಾನ ತೋರಿಸ್ತಿದ್ದೀನಿ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈರುಳ್ಳಿಗೆ ತಕ್ಕ ಹಾಗೆ ಎಣ್ಣೆ ಹಾಕಬೇಕು. ಈಗ ನಾನು ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಕರ್ಬೇವಿನ ಸೊಪ್ಪು ಮೂರನ್ನು ಹಾಕಿ ಹುರಿಬೇಕು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋ ತನಕ ಇದೇ ಥರ ಎಣ್ಣೆಯಲ್ಲಿ ಬಾಡಿಸ್ಬೇಕು.
ನನ್ನ ಕೈಯಲ್ಲಿರೋದು ಈಗ ಇದು ಪುಡಿ ಮಾಡಿರ್ತಕ್ಕಂಥ ಜುನ್ಕದ ಹಿಟ್ಟು. ಈ ಕಾಳುಗಳಿಂದ ಮಾಡ್ತಕ್ಕಂಥ ಈ ಹಿಟ್ಟಿನಲ್ಲಿ ಹೈ ಪ್ರೋಟೀನು, ಫೈಬರು ಇರುತ್ತೆ. ನಾನು ನಿಮ್ಗಾಗಲೇ ಹೇಳಿದಾಗಲೇ, ನಾವೆಲ್ಲಿನ ಹೊರಗಡೆ ಹೋಗಿ ಬಂದಾಗ ಅಥವಾ ಭಾಳ ಬೇಗನೆ ನಮಗೇನಾದ್ರು ಆಹಾರ ಬೇಕು ಅಂದಾಗ ಹೆಚ್ಚಿಗೆ ಏನು ಕೆಲಸ ಇಲ್ಲ. ನೋಡಿ, ನೀವೇ ನೋಡಿದ್ರಲ್ಲ, ನನ್ನ ಹೆಂಡತಿ ಬರೀ ಈರುಳ್ಳಿ ಕಟ್ ಮಾಡಿ ಹಾಕಿದ್ಲು. ಅದರಿಂದ ನನಗೂ ಭಾಳ ಅಡ್ವಾಂಟೇಜ್ ಆಯಿತು. ತರಕಾರಿ ಹೆಚ್ಚು ಕೊಡಿ ಅಂತ ಹೇಳಲಿಲ್ಲ. ಬೇಗನೆ ಇದ್ದರು ಅಷ್ಟೇ ಈರುಳ್ಳಿ ಅವ್ರು ಹಾಕಿರ್ತಕ್ಕಂಥ ಕೆಲವು ಪದಾರ್ಥಗಳಿಂದ ಒಳ್ಳೆ ರುಚಿಕರವಾದಂಥ ಜುನ್ಕ ಮಾಡ್ಬೋದು. ಇದರಿಂದ ನಾವು ಅಕ್ಕಿ ರೊಟ್ಟಿ ತಿನ್ಬೋದು, ಚಪಾತಿ ತಿನ್ಬೋದು, ಜೋಳದ ರೊಟ್ಟಿ ತಿನ್ಬೋದು. ಇದೇ ಜುನ್ಕದ ಹಿಟ್ಟಲ್ಲಿ 3 ಸ್ಟೇಜಲ್ಲಿ ನಾವು ಜುನ್ಕ ಮಾಡ್ತಾರೆ. ಮತ್ತು ಆಮೇಲೆ ಅದನ್ನು ಏನು ಅಂತ ಹೇಳ್ತೀನಿ ತಮಗೆ.
ಇದಕ್ಕೆ ಇಷ್ಟು ಬೆಂದ ಮೇಲೆ ಹುಳಿ ನೀರು, ನಾವು ಎಷ್ಟು ಜುನ್ಕ ಮಾಡಬೇಕು ಅಂದ್ಕೊಂಡಿರ್ತೀವಿ ಅಷ್ಟು ನೀರು ಹಾಕಬೇಕಾಗುತ್ತೆ. ನೀರು ಎಷ್ಟು ಹಾಕ್ತೀವೋ ಆ ಪ್ರಮಾಣದಲ್ಲಿ ಜುನ್ಕ ಆಗುತ್ತೆ. ಜೊತೆಗೇ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಚಮಚದಷ್ಟು ಬೇಕಾಗುತ್ತೆ ಸಾರಿನ ಖಾರ ಪುಡಿ.
ನೋಡಿ, ಈರುಳ್ಳಿ ಎಲ್ಲವೂ ಬೇಯ್ತಾ ಇದೆ. ನಮ್ಮ ಮನೆಯವ್ರು ಹೇಳಿದ್ರು ನೀರು ಎಷ್ಟು ಹಾಕಬೇಕು, ಹುಳಿ ಎಷ್ಟು ಹಾಕಬೇಕು ಅಂತ ಎಲ್ಲ. ಈ ಸಮಯದಲ್ಲಿ ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾವ ಥರ ಜುನ್ಕ ಮಾಡಬೇಕು ಅಂತ, ಬಹಳ ತೆಳ್ಳಗೆ ಮಾಡಿದ್ರೆ ಜುನ್ಕನ ಅದನ್ನು ನಾವು ಅನ್ನಕ್ಕೆ ಕೂಡ ಕಲಸ್ಕೊಂಡು ತಿನ್ನೋದಕ್ಕೆ ಬಹಳ ರುಚಿಕರವಾಗಿರುತ್ತೆ. ಅದೇನೇ ಸ್ವಲ್ಪ ಜಾಸ್ತಿ ಜುನ್ಕದ ಹಿಟ್ಟು ಹಾಕ್ಕೊಂಡು ಸೆಮಿ ಸಾಲಿಡಾಗಿ ಮಾಡಿದ್ರೆ ನಾವು ರೊಟ್ಟಿ, ಚಪಾತಿ ಇದಕ್ಕೆಲ್ಲನೂ ತಿನ್ಬೋದು. ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ಅಂದರೆ ಕೇಕ್ ಫಾರ್ಮ್ಯಾಟಿಗೆ ಬರುತ್ತೆ. ಅದು ಒಂದು ತಟ್ಟೆಗೆ ಹಾಕ್ಬಿಟ್ಟು ಕಟ್ ಮಾಡಿದ್ರೆ ಕೇಕ್ ಥರ ಇರುತ್ತೆ. ಅದನ್ನು ನಾವು ಟ್ರಾವೆಲಿಂಗಿಗೆ ತೊಗೊಂಡು ಹೋಗ್ಬೋದು, ಯಾವ ರೀತಿಯ ತೊಂದರೆನೂ ಆಗೋದಿಲ್ಲ. ಅದರಲ್ಲಿ ಜಾಸ್ತಿ ನೀರು ಇರೋದೇ ಇಲ್ಲ. ಅದರಿಂದ ಅದಲ್ಲದೆ ಅದರ ಸೆಲ್ಫ್ ಲೈಫು ಜಾಸ್ತಿ. ಭಾಳ ಹಳೆ ಕಾಲದಲ್ಲಾದರೆ ಈ ಜಾತ್ರೆಗೆಲ್ಲ ಹೋಗ್ತಿದ್ರಲ್ಲ, ಅವಾಗೆಲ್ಲ ಈ ರೊಟ್ಟಿಗಳು ಮತ್ತು ಈ ಜುನ್ಕ, ಒಂದು ಈರುಳ್ಳಿ, ಮೆಣಸಿನ್ಕಾಯಿ ಇಟ್ಕೊಂಬಿಟ್ರೆ ಆಗೋಯ್ತು. ಅವ್ರು ಅದರಲ್ಲೇ 3-4 ದಿನ ಜಾತ್ರೆಯಲ್ಲಿ ಜೀವನ ಮಾಡಿಬಿಡೋರು. ಅದರಿಂದ ಇದನ್ನು 3 ಸ್ಟೇಜಲ್ಲಿ ಮಾಡ್ತಾರೆ ಅಂತ ನಾನು ಹೇಳೋದು. ಗಟ್ಟಿಯಾಗಿ ಮಾಡೋದು ಈಗಿನ ಕಾಲದಲ್ಲಿ ಮಾಡಲ್ಲ, ಯಾಕೆಂದರೆ ಯಾರು ತೊಗೊಂಡು ಹೋಗೋದಿಲ್ಲ, ಹೋಟೆಲ್ಗಳಲ್ಲಿ ತಿಂದುಬಿಡ್ತಾರೆ. ಆಗ ಅದೆಲ್ಲ ಹೋಟೆಲು ಅದೆಲ್ಲ ಇರ್ತಿರಲ್ಲ. ಆರೋಗ್ಯಕರವಾಗಿರಬೇಕು ಅಂದರೆ ಹೈ ಪ್ರೋಟೀನ್ ಫುಡ್ ಇದು. ಇದನ್ನು ಬೇರೆ ಬೇರೆ ಫಾರ್ಮ್ಯಾಟಲ್ಲಿ ತೊಗೊಂಡು ಹೋಗ್ತಾಯಿದ್ರು, liquid format, semi solid format ಹಾಗೂ ಒಂದು ಸ್ವಲ್ಪ ಗಟ್ಟಿಯಾಗಿ ಕೇಕ್ ಫಾರ್ಮ್ಯಾಟಲ್ಲೂ ತೊಗೊಂಡೋಗಿ ತಿಂತಾಯಿದ್ದು ಹಿಸ್ಟ್ರಿನಲ್ಲಿ ನಾವು ಫುಡ್ ಹಿಸ್ಟ್ರಿನಲ್ಲಿ ನೋಡಬಹುದು, ಕೇಳ್ಬೋದು. Thank you.
ಉಪ್ಪು, ಖಾರದ ಪುಡಿ, ಆಮೇಲೆ ಬೆಲ್ಲ. ಈ ಸ್ಟೇಜಲ್ಲಿ ನಾವು ಸ್ವಲ್ಪ ಟೇಸ್ಟ್ ನೋಡಬೇಕಾಗುತ್ತೆ. ಉಪ್ಪು ಖಾರ ಆಮೇಲೆ ನಾವು ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಇವಾಗ ಟೇಸ್ಟ್ ಮಾಡಬೇಕಾಗುತ್ತೆ. 4ರಿಂದ 5 ಸ್ಪೂನು ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕದಡಿ ಆಮೇಲೆ ಅದಕ್ಕೆ
ಪೇಸ್ಟ್ ಥರ ಮಾಡಿ ಹಾಕಬೇಕು. ಸ್ವಲ್ಪ ಬೆಚ್ಚಗಿರೋ ನೀರು ಹಾಕಿದ್ರಿ ಅಲ್ವಾ ಕಲಸೋದಕ್ಕೆ?
ಹಾಗೇನಿಲ್ಲ, ಆಗ್ಬೋದು, ಏನಾಗಲ್ಲ, ಅದ್ರಲ್ಲಿ ಕುದಿಯುತ್ತಲ್ಲ.
ತಣ್ಣಗಿರೋದು ಹಾಕ್ಬೋದು. ಸುಮಾರು ಒಂದು 5 ಜನಕ್ಕೆ ಮಾಡಬೇಕಾದ್ರೆ 5 ಸ್ಪೂನಷ್ಟು ತಗೊಳ್ತೀರಾ? 5 ಟೀ ಸ್ಪೂನಷ್ಟು.
ಹೌದು ಹೌದು, ಟೀ ಅಲ್ಲ, ಟೇಬಲ್ ಸ್ಪೂನ್.
ಟೇಬಲ್ ಸ್ಪೂನಾ?
ಈ ಥರ ಮಿಕ್ಸ್ ಮಾಡೋದು.
ನಿಮ್ಮ ನಿಮ್ಮ ಚಾಯ್ಸ್ ಹಂಗೆ ಬೇಕಾದ್ರೆ ಸ್ವಲ್ಪ ಗಟ್ಟಿನೂ ಮಾಡ್ಕೊಳ್ಬೋದು, ತೆಳುವೂ ಮಾಡ್ಕೊಳ್ಬೋದು.
ಹಾಂ, ಕನ್ಸಿಸ್ಟೆನ್ಸಿ ಅವ್ರವ್ರ ಚಾಯ್ಸು.
ಹಾಂ ಹಾಂ ಹ್ಞೂ ಇಷ್ಟೆ.
ಇದು ಸ್ವಲ್ಪ ಕುದಿಬೇಕು.
ಒಂದು ರೌಂಡ್ ಒಂದು ಕುದಿ ಕುದ್ರೆ ಸಾಕು.
ಒಂದು ಹಾಂ, ಅದೇ ಇನ್ನೆಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ದಾಗಿರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಕೊತ್ತಂಬರಿ ಸೊಪ್ಪು ಯಾವುದು ಬೇಡ, ಏನೂ ಬೇಕಿಲ್ಲ.
ಆ ಥರ ಏನೂ ಬೇಕಿಲ್ಲ, ಏನೂ ಬೇಕಿಲ್ಲ.
ದಿಢೀರಂತ ಮಾಡ್ಕೊಳ್ಳೋವಂಥದ್ದು, ಏನು ರೆಡಿ ಇರುತ್ತೋ ಅಷ್ಟರಲ್ಲೇ.
ಹ್ಞೂ ಮಾಡಿರಿ. ಹಾಂ, ಸಾಧಾರಣ ಖಾರದ ಪುಡಿ ಮನೆಯಲ್ಲಿ ಇದ್ದೇ ಇರುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಇರುತ್ತೆ, ಕರ್ಬೇವಿನ ಸೊಪ್ಪು ಇರುತ್ತೆ, ತೆಂಗಿನಕಾಯು ಇರುತ್ತೆ.
ಹಾಂ, ಖಾರದ ಪುಡಿ ಇರುತ್ತೆ, ಕರಿಬೇವು. ಅದೇ ಅದೇ ಅದೇ.
ಸೊ ಅಷ್ಟನ್ನು ಮಾಡಿ.
My favourite food jhunka ಅಥವಾ ಜುನ್ಕ. ಈ ಜುನ್ಕದ ಜೊತೆ ನಮಗೆ ಯಾವಾಗಲೂ ಜಾಸ್ತಿ ತುಪ್ಪ ಬೇಕು. ಅದಕ್ಕೋಸ್ಕರ ತುಪ್ಪ ನಾವೇ ಹಾಕ್ಕೊಳೋದು ಭಾಳ ಉತ್ತಮ. ನಮ್ಗೆ ಎಷ್ಟು ಬೇಕೋ, ನಿಮಗೆ ಎಷ್ಟು ರುಚಿ ತಕ್ಕಂತೆ ನಿಮ್ಗೆ ಎಷ್ಟೆಷ್ಟು ಇಷ್ಟ ಇರುತ್ತೋ ಅಷ್ಟು ತುಪ್ಪ ಹಾಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ಇನ್ನೊಂದು ಕಡಲೆಕಾಯಿ ಬೀಜದ ಚಟ್ನಿ ಪುಡಿ ಜೊತೆಗೆ.
ಇದ್ರ ಜೊತೆ ಕೆಲವರು ಒಂದು ಈರುಳ್ಳಿನೂ ಇಟ್ಕೊಂಡು ತಿಂತಾರೆ. ಮೊಸರು ಇದೆಲ್ಲವೂ ನಾರ್ತ್ ಕರ್ನಾಟಕ ಕಡೆ ಈ ಕಾಳುಗಳದು, ಈ ಥರ ಚಟ್ನಿ ಪುಡಿಗಳು, ಜುನ್ಕ ಇವೆಲ್ಲ ಬಹಳ ಕಾಮನ್ನಾಗಿ ಅವ್ರು ತಿಂತಕ್ಕಂಥ ಆಹಾರ. ಅವರು ಜೋಳದ ರೊಟ್ಟಿ ಭಾಳ ಮಾಡ್ಕೊಂಡು ತಿಂತಾರೆ. ನಾವು ಬೆಂಗಳೂರಿನವರು ಅಕ್ಕಿ ರೊಟ್ಟಿ ಮಾಡ್ತೀವಿ. ನನ್ನ ಹೆಂಡತಿ ಸೋಮವಾರಪೇಟೆ ಕೂರು ಕಡೆಯಿಂದ ಇರೋದ್ರಿಂದ ನಾವು ಹೆಚ್ಚಿಗೆ ಅಕ್ಕಿ ರೊಟ್ಟಿಯಿಂದಲೇ ಮಾಡ್ಕೊಂಡು ತಿನ್ನೋ ಒಂದು ಅಭ್ಯಾಸ.
ಎರಡು ರೊಟ್ಟಿ, ಎರಡು ರಾಗಿ ರೊಟ್ಟಿ ತಿಂದು ಜುನ್ಕಾದಲ್ಲಿ ಸಾಯಂಕಾಲ ತನಕ ಏನೂ ತಿನ್ನಬೇಕು ಅಂತಲೇ ಅನಿಸಲ್ಲ.
ಬಹಳ ರುಚಿಯಾಗಿ ಆಗಿದೆ. ನಮ್ಮ ಮನೆಯಲ್ಲಿ ಜುನ್ಕ ಅಂದರೆ ಎಲ್ಲರಿಗೂ ಫೇವ್ರೇಟ್. ನಾವೆಲ್ಲರೂ ತಿಂತೀವಿ ಇದನ್ನು. ಇದು ನಮ್ಮನೆಗೆ 70 ವರ್ಷದಿಂದ ಬಂದಿದ್ದು. ನಮ್ಮನೆ ಪಕ್ಕದಲ್ಲಿ ಯಾರೋ ಬಾಂಬೆಯಿಂದ ಬಂದಿದ್ದರು, ಬಾಡಿಗೆಗಿದ್ದರು. ಅವ್ರು ಹೇಳ್ಕೊಟ್ರು. ಅವಾಗಿಂದ ನಮಗೆ ಈ ಜುನ್ಕದ ಇಂಟ್ರೊಡಕ್ಷನ್ ಆಗಿದ್ದು ನಮ್ಮ ತಾಯಿಗೆ. ಅವಾಗಿಂದನೂ ನಾವು ಮಾಡ್ತಾ ಬಂದಿದ್ದೀವಿ. ನಾವಷ್ಟೇ ಅಲ್ಲ, ನಮ್ಮ ರಿಲೇಟಿವ್ಸು, ಫ್ರೆಂಡ್ಸ್ ಮನೆಗಳಲ್ಲಿ ಎಲ್ಲರೂ ಇವಾಗ ಇದು ಪಾಪ್ಯುಲರ್ ಆಗಿಬಿಟ್ಟಿದೆ. ಬಹಳನೇ ರುಚಿಕರವಾಗಿದೆ. ನೀವು ಮಾಡ್ಕೊಂಡು ತಿಂತೀರ ಅಂತ ನಾನು ನಂಬೇ ನಂಬ್ತೀನಿ.